ಸರ್ ಮುಂದುವರಿಸಿ. ಒಂದು ಗಂಟೆಯ ವ್ಯತ್ಯಾಸ, ಎಂಟು ಗಂಟೆಯಿಂದ ಒಂಬತ್ತು ಗಂಟೆ, ಆ ಒಂದು ಗಂಟೆಯಲ್ಲಿ ಏನು ಅಂತ ಆ ಊರು ಕೊಳ್ಳೆ ಹೋಗುವಂಥದ್ದು ಏನಾಗತ್ತೆ ಅಂತ ಹೇಳ್ತೀರಿ ನೀವು?
ಈಗ ನೀವು ಎಂಟರಿಂದ ಒಂಬತ್ತು, ಒಂದು ಗಂಟೆಯಿಂದ ಅಂತ ಹೇಳ್ತಾ ಇದ್ದೀರಿ. ಆದರೆ ಉದಾಹರಣೆಗೆ ಈಗ ನಾವು ವಿಶೇಷವಾಗಿ ಅಗರ್ ನಗರ ಪ್ರದೇಶಗಳಿಗೆ ಯಾವುದೇ ಒಂದು ಸಮಸ್ಯೆ ಬರುವುದಿಲ್ಲ. ಇಲ್ಲಿ ಇಲ್ಲಿ ಬರ್ತಕ್ಕಂಥ ವಿಷಯ ಅಂದರೆ ಗ್ರಾಮೀಣ ಭಾಗಗಳು, ಉದಾಹರಣೆಗೆ ಬೈಂದೂರು ಇರ್ಬೋದು, ಶಂಕರನಾರಾಯಣ ಇರ್ಬೋದು, ಹೆಬ್ರಿ ಇರ್ಬೋದು, ಬಾರ್ಕೂರ್ ಇರ್ಬೋದು, ಹೀಗೆ ಮುನಿಯಾಲ್ ಇರ್ಬೋದು, ಇದೆಲ್ಲ ಗ್ರಾಮೀಣ ಭಾಗದ ಸರ್ಕಾರಿ ಕಾಲೇಜುಗಳು.
ಹ್ಮ್ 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 ಹ್ಮ್
ಇಲ್ಲಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಗ್ರಾಮೀಣ ಗ್ರಾಮೀಣ ಭಾಗದವರು, ಕೃಷಿಕರ ಮಕ್ಕಳು, ಮತ್ತೆ ಎಲ್ಲರೂ ಕೂಡ ಆ ಒಂದು ಕಾಲೇಜಿನಿಂದ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಅಲ್ಲಿನ ವಿದ್ಯಾರ್ಥಿಗಳು ಬರ್ತಾರೆ.
ಹ್ಮ್ ಹ್ಮ್
ಉದಾಹರಣೆಗೆ ಬಾರ್ಕೂರ್ ಕಾಲೇಜಿಂದ ಬರುವಂಥ ವಿದ್ಯಾರ್ಥಿಗಳು, ಬಾರ್ಕೂರ್ ಕಾಲೇಜಿಗೆ ಬರುವಂಥ ವಿದ್ಯಾರ್ಥಿಗಳು ಶೇಡಿ ಮನೆ.
ಹ್ಮ್ ಬನ್ನಿ, ಹೆಗಡೆ ಅವರು ಮತ್ತೆ ಮತ್ತೆ ಸಂಪರ್ಕಕ್ಕೆ ಬಂದಿದ್ದಾರೆ.
ಓಕೆ.
ಹೆಗಡೆ ಅವರು ನಮಸ್ತೆ.
ನಮಸ್ತೆ.
ಸರ್, ಈಗ ರಾಜ್ಯ ಸರ್ಕಾರ ಹೊಸದಾಗಿ ಮಕ್ಕಳ ಒಂದು ವೇಳಾಪಟ್ಟಿಯನ್ನು ಬದಲಾವಣೆ ಮಾಡಿರುವಂತದ್ದು, ಕಾಲೇಜು ಮಕ್ಕಳ ವೇಳಾಪಟ್ಟಿಯಿಂದ ಒಂದಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತಮ್ಮ ಅನಿಸಿಕೆ ಏನು ಸರ್ ಈ ಹೊಸ ಬೆಳವಣಿಗೆ ಬಗ್ಗೆ?
ಹೌದು, ವಿದ್ಯಾರ್ಥಿಗಳು ಶಿಕ್ಷಕ ವೃಂದದವರು ನನಗೆ ದೂರವಾಣಿಯಲ್ಲಿ ಸಂಪರ್ಕ ಮಾಡಿದ್ರು.
ಹ್ಮ್
ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದೆ, ನಿಮ್ಮ ಕಡೆಯಿಂದ ಒಂದು ಮ- ಮನವಿಯನ್ನ ತಗೊಂಡು ಡೈರೆಕ್ಟರ್ ಕಾಲೇಜ್ ಎಜುಕೇಶನ್ ಕಳಿಸಿ ಅಂತ ಹೇಳಿದೆ ಇವತ್ತು ಬೆಳಿಗ್ಗೆ.
ಓಕೆ
ಅದರ ಜೊತೆನಲ್ಲಿ ನಾನೇ I spoke to director college of education ಯಾರು ಡಾಕ್ಟರ್ ಅಜಯ್ ನಾಗಭೂಷಣ್ ಅವರಿಗೆ.
ಓಕೆ
ಪಾಪ he was good enough. ಕೇಳಿದ್ಕೊಂಡು ನಾನು ಹೇಳಿದೆ ಅವರಿಗೆ, ನೋಡಿ ನಮ್ಮ ಭಾಗದಲ್ಲಿ, ಅದು ಪರ್ಟಿಕ್ಯುಲರ್ಲಿ ಮಲೆನಾಡು ಮತ್ತು ಕರಾವಳಿಯಲ್ಲಿ, ಆ, ಮಲೆನಾಡು ಒಂದು ಕರಾವಳಿಯಲ್ಲಿ ಒಂದು ಭಾಗದಲ್ಲಿ ಹತ್ರ ಹತ್ರ ಕಾಲೇಜ್ ಇರ್ಬೋದು, ಬಟ್ ದೂರದಿಂದ ಬರುವಂತ ಮಕ್ಕಳು ಒಂಬತ್ತಾದ್ರೆ.
ಹ್ಮ್ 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 ಅಂದ್ರೆ ಸರ್, ಈಗ ತಾವು ಹೇಳ್ತಾ ಇರುವಂತದ್ದು ಇದು ಸರ್ಕಾರ ಮಟ್ಟದ ನಿರ್ಧಾರ ಅಲ್ಲ.